ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಗರ್ಭಿಣಿಯರ ತೂಕ ಮತ್ತು ಎತ್ತರದ ಅಳತೆಗಳನ್ನು ನಾವು ಆಡ್ ಗ್ರೋತ್ ಅಂಡ್ ನ್ಯೂಟ್ರಿಷನ್ ಡೀಟೇಲ್ಸ್ನಲ್ಲಿ, ಅಂದರೆ ಬೆಳವಣಿಗೆ ಮತ್ತು ಪೌಷ್ಟಿಕಾಂಶದ ವಿವರಗಳಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡ್ತಿದ್ವೋ ಅದೇ ರೀತಿ ಇನ್ನು ಮುಂದೆ ನಾವು ಜೆಸ್ಟೇಷನಲ್ ವೇಟ್ ಗೇನ್, ಅಂದರೆ ಗರ್ಭಾವಸ್ಥೆಯ ತೂಕದ ಹೆಚ್ಚಳ ANC ವಿವರಗಳಲ್ಲೂ ಕೂಡ ನಾವು ಗರ್ಭಿಣಿಯರ ತೂಕ ಮತ್ತು ಎತ್ತರದ ಅಳತೆಗಳನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಜೆಸ್ಟೇಷನಲ್ ವೇಟ್ ಗೇನಲ್ಲಿ ನಾವು ಆ ಗರ್ಭಿಣಿಯರ ತೂಕನ ಮತ್ತು ಎತ್ತರದ ಅಳತೆಗಳನ್ನು ಯಾಕೆ ಎಂಟ್ರಿ ಮಾಡಬೇಕು ಅಂತ ಹೇಳಿದ್ರೆ, ಆ ಗರ್ಭಿಣಿಯು ಗರ್ಭಾವಸ್ಥೆಯಿಂದ ಹಿಡಿದು ಡೆಲಿವರಿ ಆಗೋವರೆಗೂ ಆ ಗರ್ಭಿಣಿಯಲ್ಲಿ ಆಗ್ತಕ್ಕಂತಹ ತೂಕದ ಹೆಚ್ಚಳದ ಪ್ರಮಾಣಗಳನ್ನು ನಾವು ತಿಳ್ಕೊಳ್ಳೋದಕ್ಕೋಸ್ಕರ ಈ ಜೆಸ್ಟೇಷನಲ್ ವೇಟ್ ಗೇನಲ್ಲಿ ನಾವು ತೂಕ ಮತ್ತು ಎತ್ತರದ ಅಳತೆಗಳನ್ನು ಕಡ್ಡಾಯವಾಗಿ ಇನ್ನು ಮುಂದೆ ಮಾಡಲೇಬೇಕು. ಇದನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ನೀವು ಲಾಗಿನ್ ಆದಾಗ ಈ ತರ ಹೋಮ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಬೆನಿಫಿಷರಿ ಅಂತ ಕಾಣ್ತಾ ಇದೆಯಲ್ಲ, ಆ ಬೆನಿಫಿಷರಿನ ಕ್ಲಿಕ್ ಮಾಡಿ. ಆ ಬೆನಿಫಿಷರಿ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಪ್ರೆಗ್ನೆಂಟ್ ವುಮೆನ್ ಅಂತ ಕಾಣ್ತಾ ಇದೆ ನೋಡಿ, ಆ ಪ್ರೆಗ್ನೆಂಟ್ ವುಮೆನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಆ ಪ್ರೆಗ್ನೆಂಟ್ ವುಮೆನ್ ಲಿಸ್ಟ್ ನಿಮಗೆ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ನಾನು ಎರಡನೇ ಪ್ರೆಗ್ನೆಂಟ್ ಇದೆ ನೋಡಿ, ದಮಯಂತಿ ರೈ ಅಂತ ಕಾಣ್ತಾ ಇದೆಯಲ್ಲ, ಆ ದಮಯಂತಿ ರೈನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಆ ದಮಯಂತಿ ರೈ ಮುಂದೆ ನಿಮಗೆ ತ್ರೀ ಡಾಟ್ಸ್ ಕಾಣ್ತಾ ಇದೆಯಲ್ಲ, ಆ ತ್ರೀ ಡಾಟ್ಸ್ ಕ್ಲಿಕ್ ಮಾಡಿ. ಆ ತ್ರೀ ಡಾಟ್ಸ್ ಕ್ಲಿಕ್ ಮಾಡಿದಾಗ ನಿಮಗೆ ಈ ತರ ಆಪ್ಷನ್ಸ್ಗಳು ಓಪನ್ ಆಗುತ್ತೆ. ಅಲ್ಲಿ ನಿಮಗೆ Add growth and nutrition details ಅಂತ ಕಾಣ್ತಾ ಇದೆ ನೋಡಿ, ಅಲ್ಲೂ ಕೂಡ ನೀವು ಗರ್ಭಿಣಿಯರ ತೂಕ ಮತ್ತು ಎತ್ತರದ ಅಳತೆಗಳನ್ನು ಎಂಟ್ರಿ ಮಾಡಬೇಕು. ಹಾಗೆ ಕೆಳಗಡೆ ನಿಮಗೆ Gestational weight gain ANC details ಅಂತ ಕಾಣ್ತಾ ಇದೆಯಲ್ಲ, ಅಲ್ಲೂ ಕೂಡ ನೀವು ಗರ್ಭಿಣಿಯರ ತೂಕ ಮತ್ತು ಎತ್ತರದ ಅಳತೆಗಳನ್ನ ಎಂಟ್ರಿ ಮಾಡಬೇಕು. ಇವೆರಡರಲ್ಲೂ ಕೂಡ ನೀವು ಗರ್ಭಿಣಿಯರ ತೂಕ ಎತ್ತರದ ಅಳತೆಗಳನ್ನ ಎಂಟ್ರಿ ಮಾಡಲೇಬೇಕು ಇನ್ನು ಮುಂದೆ. ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಆಡ್ ಗ್ರೋತ್ ಅಂಡ್ ನ್ಯೂಟ್ರಿಷನ್ ಡೀಟೇಲ್ಸ್ ನಲ್ಲಿ ಗರ್ಭಿಣಿಯರ ತೂಕ ಮತ್ತು ಎತ್ತರದ ಅಳತೆಗಳನ್ನ ಯಾವ ರೀತಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ಇನ್ನು ಮುಂದೆನೂ ಕೂಡ ಜೆಸ್ಟೇಷನಲ್ ವೇಟ್ ಗೇನಲ್ಲೂ ಕೂಡ ನೀವು ಗರ್ಭಿಣಿಯರ ತೂಕ ಮತ್ತು ಎತ್ತರದ ಅಳತೆಗಳನ್ನ ಅಪ್ಡೇಟ್ ಮಾಡಬೇಕಾಗುತ್ತೆ. ಅದನ್ನ ಯಾವ ರೀತಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿ ನಿಮಗೆ Gestational weight gain ANC details ಅಂತ ಕಾಣ್ತಾ ಇದೆ ನೋಡಿ, ಅದನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ಗರ್ಭಿಣಿಯು ANC checkup ಮಾಡಿಸ್ಕೊಂಡಿರೋ ಡೀಟೇಲ್ಸ್ಗಳು, ಯಾವ್ಯಾವ ದಿನ ನೀವು ಚೆಕಪ್ ಮಾಡಿಸ್ಕೋಬೇಕು, ಡ್ಯೂ ಇದೆ ಅನ್ನೋದನ್ನು ನಿಮಗೆ ಅಲ್ಲಿ ತೋರಿಸುತ್ತೆ. ಅಲ್ಲಿ ನೋಡಿ, ನಿಮಗೆ ANC 1, ANC 2, ANC 3, ANC 4 ಅಂತ ಕಾಣ್ತಾ ಇದೆ ನೋಡಿ. ಅಂದ್ರೆ ಅಲ್ಲಿ ಡೇಟ್ ಆಟೋಮೆಟಿಕ್ ಆಗಿ ಅದು ಶೋ ಆಗುತ್ತೆ. ಯಾವ ದಿನ ನೀವು ಆಂಟಿನೆಂಟಲ್ ಚೆಕಪ್ ನ ನೀವು ಮಾಡಿಸ್ಕೋಬೇಕು ಅನ್ನೋದನ್ನ ಅಲ್ಲಿ ತೋರಿಸುತ್ತೆ. ಒಂದು ವೇಳೆ ಏನಾದರೂ ಈ ಡೇಟ್ಸ್ಗಳು ಆಟೋಮೆಟಿಕ್ ಆಗಿ ಫೆಚ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ಅಲ್ಲಿ ಮೇಲ್ಗಡೆ ನಿಮಗೆ ಬ್ಲೂ ಕಲರ್ ಕಾಣ್ತಾ ಇದೆ ನೋಡಿ, ಆ ಬ್ಲೂ ಕಲರ್ ಅಲ್ಲಿ ಆಡ್ ANC ನೀವು ಕ್ಲಿಕ್ ಮಾಡಬೇಕು. ಆಡ್ ANC 1 details ನೀವು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಆ ಪ್ರೆಗ್ನೆಂಟ್ ವುಮೆನ್ ಆಂಟಿನೆಂಟಲ್ ಚೆಕಪ್ ಮಾಡಿಸ್ಕೊಂಡಿರ್ತಕ್ಕಂತಹ ಡೀಟೇಲ್ಸ್ ನಾವು ಇಲ್ಲಿ ಎಂಟ್ರಿ ಮಾಡೋದಕ್ಕೆ ಕೇಳುತ್ತೆ. ಅಂದ್ರೆ ಅಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, "Please enter the ANC height and weight of beneficiary from MCP card" ಅಂತ ಕೇಳುತ್ತೆ. MCP card ಅಂತ ಹೇಳಿದ್ರೆ ಮದರ್ ಚೈಲ್ಡ್ ಪ್ರೊಟೆಕ್ಷನ್ ಕಾರ್ಡ್ ಅಂತ, ಅಂದ್ರೆ ತಾಯಿ ಕಾರ್ಡ್ ಅಂತ. ಆ ತಾಯಿ ಕಾರ್ಡ್ ಅಲ್ಲಿ ಮೊದಲನೇ ಬಾರಿಗೆ ಗರ್ಭಿಣಿ ಚೆಕಪ್ ಮಾಡಿಸ್ಕೊಳಕ್ ಹೋದಾಗ ಅಲ್ಲಿ ಏನ್ ಹೈಟ್ ಹಾಕಿರ್ತಾರೆ, ಏನ್ ವೆಯ್ಟ್ ಹಾಕಿರ್ತಾರೆ, ಹಾಗೆ ರಕ್ತದ ಪ್ರಮಾಣ ಏನ್ ಎಂಟ್ರಿ ಮಾಡಿರ್ತಾರೋ, ಆ ತಾಯಿ ಕಾರ್ಡಲ್ಲಿ ಎಂಟ್ರಿ ಮಾಡಿರ್ತಕ್ಕಂತಹ ಡಾಟಾನ ನೀವು ಈ ಜೆಸ್ಟೇಷನ್ ವೇಟ್ ಗೇನ್ ಅಲ್ಲಿ ಕೂಡ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಹಾಗಾಗಿ ಆ ಗರ್ಭಿಣಿ ಮೊದಲನೇ ಬಾರಿ ಆಂಟಿನೆಂಟಲ್ ಚೆಕಪ್ ಹೋದಾಗ ಆ ತಾಯಿ ಕಾರ್ಡಲ್ಲಿ ಹೈಟ್ ಎಷ್ಟು ಹಾಕಿದ್ದಾರೆ, ಅದನ್ನ ನಾನು ಇಲ್ಲಿ ನಮೂದು ಮಾಡ್ತಾ ಇದ್ದೀನಿ. ಹೈಟ್ ನ ನಾನು 162 ಸೆಂಟಿಮೀಟರ್ ಹಾಕಿದ್ದೀನಿ. ಅದೇ ರೀತಿ ವೆಯ್ಟ್ ಎಷ್ಟಿದೆ? ವೆಯ್ಟ್ 60 ಕೆಜಿ ಇದೆ. 60 ಕೆಜಿ ಇರೋದ್ರಿಂದ 60 ಕೆಜಿ ಹಾಕಿದ್ದೀನಿ. ಅದೇ ರೀತಿ ಹಿಮೋಗ್ಲೋಬಿನ್ ಲೆವೆಲ್, ಅಂದರೆ ರಕ್ತದ ಪ್ರಮಾಣ ಎಷ್ಟಿದೆ? 11 ಇರೋದ್ರಿಂದ 11 ಹಾಕ್ತಾ ಇದ್ದೀನಿ. ನಂತರ ಅದು actual date of ANC ಅಂತ ಕೇಳುತ್ತೆ. ಅಂದ್ರೆ ಆ ಗರ್ಭಿಣಿಯು ಮೊದಲನೇ ಬಾರಿಗೆ ಆಂಟಿನೆಂಟಲ್ ಚೆಕಪ್ ಮಾಡಿಸ್ಕೊಳಕ್ ಹೋಗಿರ್ತಾರಲ್ಲ, ಅದು ಯಾವ ಡೇಟ್ ಅಲ್ಲಿ ಅವರು ಚೆಕಪ್ ಮಾಡಿಸ್ಕೊಂಡ್ರು ಅನ್ನೋದು ಡೇಟ್ ನ ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಅಂದ್ರೆ ನೀವು ಇವತ್ತು ಡೇಟ್ ಅಪ್ಡೇಟ್ ಮಾಡ್ತಿರಲ್ಲ, ಆ ಡೇಟ್ ಹಾಕ್ಬಾರ್ದು. ಅಂದ್ರೆ ಮೊದಲನೇ ಬಾರಿಗೆ ಆಂಟಿನೆಂಟಲ್ ಚೆಕಪ್ ಮಾಡ್ಸಕ್ ಹೋಗಿರ್ತಾರಲ್ಲ, ಅದು ಯಾವ ಡೇಟ್ ಅಲ್ಲಿ ಅವರು ಚೆಕಪ್ ಮಾಡಿಸ್ಕೊಂಡ್ರು, ಆ ಡೇಟ್ ನೀವು ಹಾಕ್ಬೇಕಾಗುತ್ತೆ ಅಲ್ಲಿ. ಹಾಗಾಗಿ ಆಕ್ಚುಯಲ್ ಡೇಟ್ ANC ಅಂತ ಕಾಣ್ತಾ ಇದೆ ನೋಡಿ, ಅಲ್ಲಿ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಈ ತರ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಸೊ ಆ ಗರ್ಭಿಣಿ ಮಾರ್ಚ್ ತಿಂಗಳಲ್ಲಿ ಅವರು ಆಂಟಿನೆಂಟಲ್ ಚೆಕಪ್ ಮಾಡಿಸ್ಕೊಂಡಿದ್ರು. ಅಂದ್ರೆ ಹಿಂದಿನ ತಿಂಗಳು ಮಾರ್ಚ್ ತಿಂಗಳಲ್ಲಿ ಅವರು ಆಂಟಿನೆಂಟಲ್ ಚೆಕಪ್ ಮಾಡಿಸ್ಕೊಂಡಿರೋದ್ರಿಂದ ನಾನು ಆ ಮಾರ್ಚ್ 12ನೇ ತಾರೀಕು ನಾನು ಇಲ್ಲಿ ಎಂಟ್ರಿ ಮಾಡ್ಕೋತೀನಿ. ಡೇಟ್ ಎಂಟ್ರಿ ಮಾಡಿದ ನಂತರ ನಿಮಗೆ ಕೆಳಗಡೆ ಬ್ಲೂ ಕಲರ್ ಅಲ್ಲಿ ಸಬ್ಮಿಟ್ ಬಟನ್ ಅಂತ ಕಾಣ್ತಾ ಇದೆ ನೋಡಿ, ಆ ಸಬ್ಮಿಟ್ ಬಟನ್ ನೀವು ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಬಟನ್ ನೀವು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಅಲ್ಲಿ ನಿಮಗೆ "ANC details has been added successfully" ಅಂತ ಮೆಸೇಜ್ ಬರುತ್ತೆ. ಅಂದ್ರೆ ಆ ಗರ್ಭಿಣಿಯರ ತೂಕ ಮತ್ತು ಎತ್ತರದ ಅಳತೆಗಳು ಸಕ್ಸಸ್ಫುಲಿ ಆಗಿ ಆ್ಯಡ್ ಆಯ್ತು ಅಂತ ನಿಮಗೆ ಶೋ ಆಗುತ್ತೆ. ಈ ರೀತಿ ಗರ್ಭಿಣಿಯರ ತೂಕ ಮತ್ತು ಎತ್ತರದ ಅಳತೆಗಳನ್ನ ಎಂಟ್ರಿ ಮಾಡಿದ ನಂತರ ಆ ಗರ್ಭಿಣಿಯರ ತೂಕ ವಾರದಿಂದ ವಾರಕ್ಕೆ ಯಾವ ರೀತಿ ಹೆಚ್ಚಳ ಆಗ್ತಾ ಇದೆ ಅಂತ ನೋಡಬೇಕು ಅಂತ ಹೇಳಿದ್ರೆ, ಅಲ್ಲಿ ನಿಮಗೆ ಬ್ಲೂ ಕಲರ್ ಅಲ್ಲಿ ಕಾಣ್ತಾ ಇದೆ ನೋಡಿ, ಜೆಸ್ಟೇಷನಲ್ ವೇಟ್ ಗೇನ್ ಚಾರ್ಟ್ ಅಂತ ನಿಮಗೆ ಬ್ಲೂ ಕಲರ್ ಅಲ್ಲಿ ಶೋ ಆಗ್ತಾ ಇದೆ ನೋಡಿ. ಆ ಬ್ಲೂ ಕಲರ್ ಅಲ್ಲಿ ಕಾಣ್ತಾ ಇರೋದನ್ನ ನೀವು ಕ್ಲಿಕ್ ಮಾಡಬೇಕು. ಒಂದ್ಸತ ನೀವು ಬ್ಲೂ ಕಲರ್ನ ನೀವು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಒಂದು ಚಾರ್ಟ್ ಓಪನ್ ಆಗುತ್ತೆ. ಆ ಚಾರ್ಟ್ ಏನಂತ ಹೇಳುತ್ತೆ ಅಂತ ಹೇಳಿದ್ರೆ, ನೀವು ಎಂಟ್ರಿ ಮಾಡಿರ್ತಿರಲ್ಲ ಗರ್ಭಿಣಿಯರ ತೂಕ, ಅದು ವಾರದಿಂದ ವಾರಕ್ಕೆ ಗರ್ಭಿಣಿ ಯಾವ ರೀತಿ ತೂಕದಲ್ಲಿ ಹೆಚ್ಚಳ ಆಗ್ತಾ ಇದೆ ಅನ್ನೋದನ್ನ ನಿಮಗೆ ಇಲ್ಲಿ ತೋರಿಸುತ್ತೆ. ನೀವು ಎಂಟ್ರಿ ಮಾಡಿರ್ತಕ್ಕಂತಹ ಗರ್ಭಿಣಿಯರ ತೂಕ ಮತ್ತು ಎತ್ತರದ ಅಳತೆಗಳನ್ನ ನೋಡಬೇಕು ಅಂತ ಹೇಳಿದ್ರೆ, ನೀವು ಬ್ಯಾಕ್ ಬಂದು ANC 1 details ನೋಡಿದಾಗ ನೀವು ಆ ಗರ್ಭಿಣಿಯರ ತೂಕ ಎಷ್ಟು ಎಂಟ್ರಿ ಮಾಡಿರ್ತೀರಾ, ಎತ್ತರ ಎಷ್ಟು ಎಂಟ್ರಿ ಮಾಡಿರ್ತೀರಾ, ಅದು ನಿಮಗೆ ಇಲ್ಲಿ ಶೋ ಆಗುತ್ತೆ. ಈ ರೀತಿ ನಾವು ಗರ್ಭಿಣಿಯರ ತೂಕ ಮತ್ತು ಎತ್ತರದ ಅಳತೆಗಳನ್ನ ನಾವು ಜೆಸ್ಟೇಷನಲ್ ವೇಟ್ ಗೇನ್ ಅಲ್ಲೂ ಎಂಟ್ರಿ ಮಾಡಬೇಕು, ಹಾಗೆ add growth and nutrition details ನಲ್ಲೂ ಎಂಟ್ರಿ ಮಾಡಬೇಕು. ಇವೆರಡರಲ್ಲೂ ನೀವು ಗರ್ಭಿಣಿಯರ ತೂಕ ಮತ್ತು ಎತ್ತರದ ಅಳತೆಗಳನ್ನು ಕಡ್ಡಾಯವಾಗಿ ಇನ್ನು ಮುಂದೆ ಎಂಟ್ರಿ ಮಾಡಲೇಬೇಕು. ಈ ವಿಡಿಯೋ ನೋಡಿದ ಎಲ್ಲ anganavadi ಕಾರ್ಯಕರ್ತರಿಗೆ ಧನ್ಯವಾದಗಳು.